ಹಲೋ.
ಹಲೋ, ಹಾಂ ಸರ್, ಡಾಕ್ಟರ್ ಸುನಿಲ್ ಕುಮಾರ?
ಹೌದು ಸರ್, ತಾವು?
ಹಾಂ ಸರ್, ಅದೇ ನಿಮ್ಮ ನಂಬರ್ ನನ್ನ ಹತ್ರ ಸೇವ್ ಆಗಿತ್ತು.
ಯಾರು ಗೊತ್ತಾಗಲ್ಲ ಸರ್?
ಅದು ಡಾಕ್ಟರ್ ಸರ್, ನೀವು ಸಪ್ತಗಿರಿಲಿ ಇರೋದಲ್ಲ?
ಹೌದು ಸರ್.
ಹಾಂ ಸರ್, ಇದು ಸರ್ ಕಿಡ್ನಿ ಯಾರಾದರೂ ತಗೊಂತಾರ ಕಿಡ್ನಿ?
ಕಿಡ್ನಿ?
ಅದೇ ಇವಾಗ ಕಿಡ್ನಿ ಇವಾಗ ಅದೇ ಇವಾಗ ಕಿಡ್ನಿ ಬೇಕಾದ್ರೆ ಯಾರಾಗಾದ್ರೂ ಕೊಡ್ಬೋದಾಗಿತ್ತಲ್ಲ, ಆ ಥರ ಯಾರು ತಗೊಂತಾರ ಸರ್?
ಯಾರ್ದು?
ಅದೇ ನಂದೇ ಕೊಡೋಣ ಅಂತೀನಿ ಸರ್. ಅದೇ ಅಮೌಂಟ್ ಬೇಕಾಗಿತ್ತು ನಾವು ಅದಕ್ಕೆ ಅಮೌಂಟ್.
ಎಷ್ಟು ವಯಸ್ಸು?
ಸರ್ ನನಗೆ ಈಗ 35. ಅದೇ ಅದು ಎಷ್ಟು ಕಾಸ್ಟ್ ಆಗುತ್ತೆ ಸರ್ ಅದು?
35. ಮದ್ವೆ ಆಗಿದೆಯಾ?
ಹಾಂ ಸರ್, ಮದುವೆ ಆಗಿದೆ.
ಮಕ್ಕಳು?
ಸರ್ ಮಕ್ಕಳು ಒಂದಿದೆ, ಮಗು ಒಂದು ಗಂಡು ಮಗು.
ಇದು ಯಾಕೆ ಕಿಡ್ನಿ ಇದು ಅಂತ ಕೊಡ್ಬೇಕಂತ?
ಅದೇ ಸರ್, ಇದು ದುಡ್ಡಿಗೆ ಸ್ವಲ್ಪ ಕಷ್ಟ ಆಗಿತ್ತು ಸರ್. ಒಂದು ಕಿಡ್ನಿಲಿ ಇರ್ಬೋದಲ್ಲ ನಾವು? ಏನು ಪ್ರಾಬ್ಲಮ್ ಆಗಲ್ಲ?
ಆ ಕಿಡ್ನಿಲಿ ಹೋದ್ರೆ ಏನ್ ಮಾಡ್ತೀರಾ?
ಅಂದ್ರೆ ಅದೇ ಸರ್, ಒಂದ್ರಲ್ಲಿ ಇರ್ಬೋದಲ್ಲ, ಒಂದ್ರಲ್ಲೇ?
ಎಲ್ಲ ಇರ್ಬೋದು.
ಹಾಂ ಸರ್.
ಅಕಸ್ಮಾತ್ ಆ ಕಿಡ್ನಿಗೆ ಆದ್ರೆ ಏನ್ ಮಾಡ್ತೀರಾ ಅವಾಗ?
ಅದಕ್ಕೆ ಸರ್ ನಿಮ್ಗೆ ಕೇಳಕ್ ಫೋನ್ ಮಾಡಿದೆ ಒಂದ್ಸರಿ ಸರ್. ಅದೇ ಒಂದ್ಸತಿ ಸಪ್ತಗಿರಿಗೆ ಬಂದಿದ್ದೆ ನಾನು. ನಿಮ್ ನಂಬರ್ ಇಸ್ಕೊಂಡಿದ್ದೆ ನಾನು.
ಯಾರ ಕಡೆಯಿಂದ?
ನಾವಲ್ಲೇ ಸಪ್ತಗಿರಿ ಬರೋದು ತೋರ್ಸಕ್ಕೆ, ಏನಾದ್ರು ತೋರ್ಸಕ್ ಅಲ್ಲೇ ಬರೋದು. ಆವಾಗ ನಿಮ್ ನಂಬರ್ ಸೇವ್ ಮಾಡ್ಕೊಂಡಿದ್ದೆ ನಾನು.
ನಿಮ್ ಮನೇಲಿ ಏನು ಅನ್ನಲ್ವಾ ಈ ತರ ಇದು ಮಾಡಿದ್ರೆ?
ಅದೇ ಮನೇಲಿ ಬೈತಾರೆ, ಏನ್ ಅದೇ ಗೊತ್ತಿಲ್ಲ ಸರ್. ಸರ್ ಎಷ್ಟಾಗ್ಬೋದು ಅದು ಒಂದು ಅಮೌಂಟ್? ಅದು
ಆ?
ಅಮೌಂಟು ಇವಾಗ ಅದು ಕೊಟ್ಟರೆ ಎಷ್ಟು ಕೊಡ್ಬೋದು ಸರ್ ಅದು?
ಇಲ್ಲ, ನನಗ್ ಗೊತ್ತಿಲ್ಲಲ್ಲ ನಿಮ್ದೇನಿದೆಯೋ ಅಂತ.
ಅದೇ ಮನೆಗೆ ಗೊತ್ತಾಗ್ದಂಗೆ ಕೊಡ್ಬೇಕಷ್ಟೇ ಸರ್.
ಮನೆಗೆ ಹತ್ತಂಗ್ ಕೊಟ್ರೆ?
ಅದೇ ಏನ್ ಮಾಡೋದು ಗೊತ್ತಾಗ್ತಿಲ್ಲ. ನಾನು ನನ್ನ ಫ್ರೆಂಡ್ಗೂ ಫೋನ್ ಮಾಡಿದ್ದೆ, ನವೀನ್ ಅಂತ, ನನ್ನ 10 ಫ್ರೆಂಡು. ಅವನು ದಾವಣಗೆರೆ ಇದ್ದಾನೆ, ಅವನು ಸರ್ಜರಿ ಇವಾಗ ಟ್ರೈನಿಂಗ್ ಹೋಗ್ತಾ ಇದ್ದಾನೆ. ಅವನಿಗೂ ಮಾಡಿದೆ, ನನಗೆ ಗೊತ್ತಿಲ್ಲ ಅಂದ. ಆಮೇಲೆ ನಿಮಗೆ ಮಾಡಿದೆ ನಾನು. ಏನ್ ಮಾಡೋದು, ನಾವಿಲ್ಲೇ ಇರೋದು ಚಿಕ್ಕಬಾಣಾವರದಲ್ಲೇ.
ಏನ್ ಓದಿರೋದ್ ನೀವು?
ಸರ್ ನಂದು BSc fail ಆಗಿದೆ. ನಾನು ಇವಾಗ ಡ್ರೈವಿಂಗ್ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಿ ಇದು ಸರ್ ಎಂ ವಿಶ್ವೇಶ್ವರಯ್ಯ ಸ್ಕೂಲು, ಸಿಟಿಯಲ್ಲಿ.
ಯಾರ್ ಕೊಟ್ರ ಐಡಿಯಾ ಇದನ್ನ?
ಅಂದ್ರೆ ನಾನು ಅದೇ ಒಂದು ಎರಡು ವರ್ಷದ ಹಿಂದೆನೆ ಇತ್ತು. ಅವಾಗ ಇನ್ನ ಮಗು ಆಗಿರಲಿಲ್ಲ ನನಗೆ. ಇವಾಗ ನನ್ನ ಮಗುನ್ಗೆ 1.5 ಇಯರ್ಸ್. ಆಮೇಲೆ ನೋಡೋಣ ಅಂತ ನಾನು ಸುಮ್ಮನಾಗಿದ್ದೆ. ಅದ್ ಹೆಂಗೆ ಸರ್ ಕೊಡ್ಬೋದಾ ಹೆಂಗೆ? ಒಂದ್ರಲ್ಲಿ ಇರ್ಬೋದು ಅಂದ್ರೆ ನಾನು ಕೊಡ್ಬೋದು.
ನಿಮ್ಗೆ ಯಾರು ಹೇಳಿದ್ರು ಒಂದ್ರಲ್ಲಿ ಇರ್ಬೋದು ಅಂತ?
ಅದೇ ಸರ್, ನಾನು ಇದ್ರಲ್ಲೆಲ್ಲ ಗೂಗಲ್ ಎಲ್ಲ ನೋಡಿದೆ, ಗೂಗಲ್ ಮಾಡಿ ನೋಡಿದೆ.
ಅದೇ ನೀವು ಓಕೆ ಅಂದ್ರೆ ಕೊಡ್ಬೋದು, ಇಲ್ಲಾಂದ್ರೆ ಏನು ಪರವಾಗಿಲ್ಲ.
ಎಷ್ಟಕ್ಕೆ ಕೊಡ್ಬೋದು ನೀವು?
ಅದೇ ಗೊತ್ತಿಲ್ಲ ಸರ್, ರೇಟ್ನೆಲ್ಲ ನಾನು ಚೆಕ್ ಮಾಡಿದೆ ಅದರಲ್ಲಿ 7 to 10 lakhs ಇತ್ತು ಅದರಲ್ಲಿ. ನಾನು ಗೂಗಲ್ ಮಾಡಿ ನೋಡಿದೆ ಇವಾಗ.
ಹ್ಮ್
ಕೊಡ್ಬೋದು ಅಂದ್ರೆ ಇದು ಮಾಡ್ಬೋದು ಸರ್. ಅದೇ ಮನೆಗೆ ಗೊತ್ತಾಗ್ದಂಗೆ ಕೊಡ್ಬೇಕಷ್ಟೇ.
ಹ್ಮ್. ಇದು ಕೊಡೋದು ಇದೆಯಲ್ಲ, ಕಾನೂನು ಅಪರಾಧ ಇದು.
ಹಾಂ ಸರ್. ಅಪರಾಧನ ಇದು?
ನೀವು ಕೊಡೋದು ಅಪರಾಧ, ತಗೊಳ್ಳೋದು ಅಪರಾಧ.
ಹಾಂ ಹಾಂ
ಈ ಕೊಟ್ಟವನ್ಗೆ 10 ವರ್ಷ ಶಿಕ್ಷೆ, ತಗೊಂಡವನ್ಗೆ 20 ವರ್ಷ ಶಿಕ್ಷೆ, ಜೈಲಲ್ಲಿ ಕೊಳಿಬೇಕು ಇಬ್ರು.
ಹಾಂ. ಓ ಹಾಂ. ಅಯ್ಯೋ, ನಿಜ ಗೊತ್ತಿಲ್ಲ ಸರ್ ನನಗೆ.
ಯಾರ್ ನಿಮ್ಗೆ ನಂಬರ್ ಕೊಟ್ರಿ ಈ ತರದ್ದು?
ಅಂದ್ರೆ ಈ ತರ ಕೇಳಕ್ಕೆ ಸರ್, ತಿಲಕ್ ಅಂತ.
ತಿಲಕ್ ಅವ್ರೆ, ಕಷ್ಟಪಟ್ಟು ದುಡೀರಿ, ಸಂಪಾದನೆ ಮಾಡಿ, ಮಕ್ಕಳು ಹೆಂಡತಿ ಒಂದ್ ಮಗು ಇದೆ ಅಂತೀರಾ, ದುಡೀರಿ, ಇನ್ನೂ ಏಜ್ ಇದೆ, ಚಿಕ್ಕ ಏಜ್ ಇದೆ.
ಹಾಂ ಸರ್.
ಇಂಥದ್ದನ್ನ ಇದೆಯಲ್ಲ, ಇಂಥ ಆಲೋಚನೆ ಯಾವತ್ತೂ ಕನ್ಸ್ ಮನ್ಸಲ್ಲೂ ಬರಬಾರ್ದು.
ಏನಿಲ್ಲ ಸರ್, ಸ್ವಲ್ಪ ಕಷ್ಟ ಇತ್ತು ಸರ್, ಅದಕ್ಕೆ ಏನಿಲ್ಲ.
ಯಾಕ್ ಗೊತ್ತಾ ನಿಮ್ಗೆ? ಒಬ್ಬ ವೈದ್ಯನಾಗಿ, ಒಬ್ಬ ಹಿತೈಷಿಯಾಗಿ ಹೇಳ್ತಾ ಇದ್ದೀನಿ, ನಿಮ್ ಕಷ್ಟ ಇರ್ಬೋದು, ಕಷ್ಟ ಇರ್ಬೋದು ಇಲ್ವಾ?
ಹಾಂ ತುಂಬಾ ಇದೆ ಸರ್ ಕಷ್ಟ.
ಕಷ್ಟ ಇದೆ ಅನ್ನೋದಕ್ಕೆ ನಿನ್ನ ಜೀವನ ತ್ಯಾಗ ಮಾಡೋದಲ್ಲಲ್ಲ. ನಿಂದು ಒಂದ್ ಚಿಕ್ಕ ಮಗು ಇದೆ, ನಿನ್ನ ನಂಬಿ ಹೆಂಡತಿ ಇದ್ದಾರೆ. ನನ್ ಬಗ್ಗೆ ಏನಾದ್ರು ಗೊತ್ತಿದೆಯಾ ತಿಲಕ್?
ಸರ್ ಇಲ್ಲ, ಗೊತ್ತಿಲ್ಲ. ಅದೇ ನಿಮ್ ನಂಬರ್ ಇತ್ತು, ಅದಕ್ಕೆ ಫೋನ್ ಮಾಡಿದ್ದು ಸರ್.
ತಿಲಕ್ ಅವ್ರೆ, ಒಂದ್ ತಿಳ್ಕೊಳ್ಳಿ, ನನ್ ಬಗ್ಗೆ ನಿಮ್ಗೆ ಕಳಿಸ್ತೀನಿ. ನಾನ್ ಡಾಕ್ಟರ್ ಸುನೀಲ್ ಕುಮಾರ್ ಹೆಬ್ಬಿ ಅಂತ.
ಹಾಂ ಸರ್.
ದೇಶದಲ್ಲೇನೆ 1,20,000 ಜನಕ್ಕೆ ಉಚಿತವಾಗಿ ಟ್ರೀಟ್ಮೆಂಟ್ ಕೊಟ್ಟು ನೂರಾರು ಫ್ರೀ ಸರ್ಜರಿಗಳನ್ನು ಮಾಡಿಸಿ ದೇಶದಲ್ಲೇ ಫೇಮಸ್ ಆಗಿರೋ ವ್ಯಕ್ತಿ, ಜನರ ಜೀವ ಉಳ್ಸಕ್ಕಿರೋದ್ ನಾನು. ನಿಮ್ಮಂತವ್ರಿಗೆ ಏನಾದ್ರು ಕಷ್ಟ ಆದ್ರೆ, ತೊಂದ್ರೆ ಆದ್ರೆ, ನಿನ್ ಜೊತೆಲಿ ಆರೋಗ್ಯ ಸಮಸ್ಯೆ ಆದ್ರೆ ಫ್ರೀ ಆಗಿ ನಿನ್ಗೆ ಸರ್ವಿಸ್ ಕೊಡ್ತೀನಿ. ಆದ್ರೆ ಈ ಕಿಡ್ನಿ ನೀವು ಮಾರಾಟ ಮಾಡ್ತೀರಾ, ನಾವು ತಗೋತೀವಿ ಅಂದ್ರೆ ಅವನಂತ ನೀಚ ಡಾಕ್ಟ್ರೇ ಯಾರು ಇಲ್ಲ. ಅಂತವ್ರು ಯಾರಾದ್ರೂ ನಿನಗೆ ಹೇಳಿದ್ರೆ ಅಂತವ್ರ ಬಗ್ಗೆ ಮಾಹಿತಿ ಕೊಡು.
ಸರ್ ನಂಗೆ ನಿಜ ಗೊತ್ತಿರಲ್ಲ ಸರ್ ಅದು. ಇಲ್ಲ ಇಲ್ಲ, ಆ ಥರ ನನಗೆ ನಿಜ ಗೊತ್ತಿರಲ್ಲ ಸರ್, ನಾನು ಕೇಳಿದೆ.
ಯಾವತ್ತಿಲ್ಲ, ಈಗ ಅಳ್ಬೇಡ, ನನ್ಗೆ ಅರ್ಥ ಆಗತ್ತೆ ನಿನ್ ಕಷ್ಟ. ಬಟ್ ತಿಲಕ್, ನಿನ್ಗೆ ದೇವ್ರು ಒಳ್ಳೇದ್ ಮಾಡ್ಲಿ.
ಸರಿ.
ನಿನ್ಗೆ ಏನೇ ಸಹಾಯ ಬೇಕಿದ್ರೆ ಆರೋಗ್ಯಕ್ಕೆ ಸಂಬಂಧಪಟ್ಟದ್ದು ಇಂಥದನ್ನ ಮಾಡ್ಬೋದು ಹೊರತಾಗಿ.
ಹ್ಮ್.
ಅರ್ಥ ಆಗತ್ತೆ. ಏನ್ ಸಾಲ ಆಗಿದೆ, ಯಾವ ಕಾರಣಕ್ಕಾಗಿದೆ ನಿಂದು ತಿಲಕ್?
ಹಾಂ ಸರ್.
ಏನಕ್ಕೆ ಸಾಲ ಆಗಿದೆ?
ಅಂದ್ರೆ ಸಾಲ ಇಲ್ಲ ಸರ್, ಅದೇ ನಾನು ಮುಂದಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ ಸರ್, ಮುಂದಕ್ಕೆ.
ಮುಂದಕ್ಕೆ ಅಂದ್ರೆ ಈಗ ಇದನ್ನ ಮಾರಿದ್ಮೇಲೆ ಅದ್ ತಗೊಂಡ್ ದುಡ್ಡು ತಗೊಂಡ್ ಏನ್ ಮಾಡೋನಿದ್ದೆ?
ಮಗುಗೆ ಒಳ್ಳೆ ಒಳ್ಳೆ ಶಿಕ್ಷಣ ಕೊಡಿಸಿ ಅವ್ನು ಚೆನ್ನಾಗಿ ನೋಡ್ಕೊಂತೀವಿ ಸರ್ ಅದಕ್ಕೆ.
ಏನಿಲ್ಲ, ಒಳ್ಳೆ ಶಿಕ್ಷಣಕ್ಕೋಸ್ಕರ, ದುಡ್ಡಿಗೋಸ್ಕರ, ಮಗು ಶಿಕ್ಷಣಕ್ಕೋಸ್ಕರ. ಎಷ್ಟು ಇವಾಗಿನ ಚಿಕ್ಕ ಮಗು ಇದೆಯಲ್ಲಪ್ಪ.
ಹಾಂ ಸರ್.
ಅದಕ್ಕೆ ಯಾಕೆ ಮಾಡ್ತೀಯಾ? ಈ ತರ ಆಲೋಚನೆ ಮಾಡ್ಬೇಡ ನೀನು. ಶಿಕ್ಷಣಕ್ಕೋಸ್ಕರ, ನಿಮ್ಮ ಮಕ್ಕಳ ಶಿಕ್ಷಣಕ್ಕೋಸ್ಕರ ನಾನು ಸಹಾಯ ಮಾಡ್ತೀನಿ, ಅರ್ಥ ಆಯ್ತಾ? ನಿಮ್ ಮಗು ಶಿಕ್ಷಣ, ಎಜುಕೇಶನ್ ಅಂದ್ರೆ ನಾನು ದುಡ್ಡು ಕೊಡ್ತೀನಿ.
ಸರ್, ನಾನು 5 ಇಯರ್ಸು ಅಲ್ಲಿ ಡಾಮಿನೋಸ್ ಇದೆಯಲ್ಲ, ನಿಮ್ಮ ಹಾಸ್ಪಿಟ್ಲ್ ಆಪೋಸಿಟ್, ಅಲ್ಲಿ 5 ಇಯರ್ಸ್ ಮಾಡ್ದೆ ಸರ್. ಅಲ್ಲಿ ನನ್ಗೆ ಯಾಕೋ ಸೆಟ್ ಆಗಿಲ್ಲ, ಒಂದ್ ಸ್ವಲ್ಪ ಬ್ಯಾಕ್ ಪೇನ್ ಬಂತು. ನಾನು ಬಿಟ್ಟು ಮತ್ತೆ ಮತ್ತೆ ಸ್ಕೂಲಿಗೆ ಸೇರ್ಸ್ಕೊಂಡೆ. ಅಲ್ಲಿ ನನಗೆ 24 ಸಿಗ್ತಾ ಇತ್ತು ಡಾಮಿನೋಸ್ ಅಲ್ಲಿ. ಅಲ್ಲಿ ಆಗಲ್ಲಂತ ಬ್ಯಾಕ್ ಪೇನ್ ಫುಲ್ ಜಾಸ್ತಿ ಆಯ್ತು ಅಂತ ನಾನು ಸ್ಕೂಲ್ಗೆ ಸೇರ್ಕೊಂಡೆ. ಅಲ್ಲಿ 15 ಕೊಡ್ತಾ ಇದಾರೆ ಇವಾಗ. 15 ಮತ್ತೆ 1,000 ಎಕ್ಸ್ಟ್ರಾ ಕೊಡ್ತಿದ್ದಾರೆ.
ನೋಡಿ, ನಾನು ತಿಲಕ್, ನೋಡಿ, ಯಾವಾಗ್ಲೂ ಅಷ್ಟೇ, ನಾವು ಜನರ ಪ್ರಾಣ ಉಳಿಸುವಂತವ್ರು. ನೀಚ್ ಕೆಲ್ಸ, ಹೀನಾತಿ ಹೀನ ಕೆಲ್ಸ ನಾವ್ ಮಾಡೋದಿಲ್ಲ. ಯಾರಾದ್ರೂ ಆತರ ಮಾಡ್ತಾ ಇದ್ರೆ ಅವ್ರಿಗೆ ಸಂಬಂಧಪಟ್ಟದ ಪೊಲೀಸ್ ಸ್ಟೇಷನ್ ಕೇಸ್ ಹಾಕಿ ಅವ್ರನ್ನ ಜೈಲಿಗೆ ಕಳಿಸ್ತೀನಿ ನಾನು.
ಹಾಂ ಹಾಂ
ಅರ್ಥ ಆಯ್ತಾ? ನಾವ್ ಈಸಿ ಅಲ್ಲ, ಪ್ರಾಮಾಣಿಕವಾಗಿದ್ರೆ ಒಳ್ಳೇದು.
ಹಾಂ ಸರ್. ಹ್ಮ್ ಹ್ಮ್
ಯಾರಾದ್ರೂ ಇಂಥದ್ ಮಾಡ್ತಾ ಇದ್ರೆ, ಇಂಥ ಡಾಕ್ಟರ್ ಆಗ್ಲಿ ಯಾರಾದ್ರೂ ಮಾಡ್ತಾ ಇದ್ರೆ ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿ ಜೈಲಿಗೆ ಕಳಿಸ್ತೀವಿ.
ಹಾಂ ಸರ್. ಹಾಂ ಹಾಂ ಸರ್.
ನಿನ್ಗೆ ತಿಲಕ್, ನಿನ್ಗೆ ಏನಾದ್ರೂ ನಿಮ್ ಮಗು ಸ್ಕೂಲ್ಗೆ ಹೆಲ್ಪ್ ಬೇಕಾದ್ರೆ we are there with you, okay?
ಅಲ್ಲ ಸರ್, ಹಂಗೇನಿಲ್ಲ ಸರ್. ನಾನು ಅಮೌಂಟ್ ನಿಮ್ಮ ಹತ್ರ ಹೆಲ್ಪ್ಗೋಸ್ಕರ ಕೇಳಿಲ್ಲ. ನಾನು ಅದೇ ಸುಮ್ಮನೆ ಕೇಳಿದೆ ಸರ್ ಅಷ್ಟು. ನನಗೂ ಗೊತ್ತಿಲ್ಲ ಇದು ಅಪರಾಧ ಅಂತ ಗೊತ್ತಿಲ್ಲ ಸರ್.
ಮಾಡು, ದೊಡ್ಡ ಅಪರಾಧ ಇದು.
ಗೊತ್ತಿರೋ ನಾನು ಸರ್, ನಾನು BSc ಓದಿದ್ದೀನಿ ಸರ್. ನನಗೂ ಇದು ಅಪರಾಧ ಅಂತ ಗೊತ್ತಿಲ್ಲ. ನಂದು ತುಮಕೂರು ಯೂನಿವರ್ಸಿಟಿ ಕುಣಿಗಲಲ್ಲಿ ಓದಿದ್ದು ಸರ್ ನಾನು BSc.
ಆಯ್ತು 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 ಆಯ್ತು, ನಾನು ಮತ್ತೆ ಮೀಟಿಂಗ್ ಅಲ್ಲಿ ಇದ್ದೀನಿ, ಮತ್ತೆ ಮಾತಾಡ್ತೀನಿ, ಆಯ್ತಾ?
PCM ಓದಿದೆ. ಸರಿ sir, okay okay sir, okay sir,
Number store ಮಾಡಿ ಇಟ್ಕೊಂಡಿರು. ನಿನಗೆ ಆರೋಗ್ಯದ ಸಮಸ್ಯೆ, ನಿಮ್ಗೆ ಮಗುನ ಶಿಕ್ಷಣಕ್ಕಾದ್ರೆ ನನಗೆ ಎನಿ ಟೈಮ್ ಫೋನ್ ಮಾಡು.
okay sir. ಸರಿ ಸರ್, ಸರಿ ಸರ್, ಓಕೆ ಸರ್. ಅದೇ ಅಮೌಂಟ್ಗೋಸ್ಕರ ಮಾಡಲ್ಲ ಸರ್, ಅಮೌಂಟ್ಗೋಸ್ಕರ ಮಾಡಲ್ಲ.
ಆಯ್ತು ಆಯ್ತು ಆಯ್ತು, good bye, good bye, thank you.
Okay okay, thank you sir, thank you.